All right. So in today's class, ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, one of the easiest you know things in English grammar. Easy ಇದೆ, ಸಿಂಪಲ್ ಆಗಿದೆ, ಬಟ್ ಅದ್ರ ವೇರಿಯೇಷನ್ಸ್, ಎಲ್ಲ ವೇರಿಯೇಷನ್ಸ್ ನಾವು ತಿಳ್ಕೊಂಡಿರ್ಬೇಕು. Okay, so today we'll discuss about we'll discuss has to be, have to be and need to be or needs to be. Okay, so have, has, ಇದು ನಾನು ಹೇಳಿದ್ದೀನಿ. ಹ್ಯಾವ್ ಮತ್ತೆ ಹ್ಯಾಸ್ ಇದೆಯಲ್ಲ, have is very common, like have and has are very common. Like it can be a verb, main verb, like you know did you have your breakfast or do you have your breakfast uh, early morning, something like that. Have ಅನ್ನೋದು ತಿನ್ನುವುದು, ಹೊಂದಿರುವುದು. Do you have a pen, do you have a pencil, do you have a bike, something like that. ಇದು ಆಗ್ಬೋದು. ಅಂಡ್ ಹ್ಯಾಸ್, ಹ್ಯಾಸ್ ಅಂದ್ರೆ ಅದೇ he, she, ಇಟ್ಟಿಗೆ ಬಂದಾಗ ಹ್ಯಾಸ್ ಬರುತ್ತೆ. She has a car, ಅವಳ ಹತ್ರ ಒಂದು ಕಾರ್ ಇದೆ. He has a bike, he has a beautiful you know
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
you can say garden at his home ಅಂತ ಹೇಳ್ಬೋದು. ಸೊ ಹ್ಯಾಸ್, have ಅಂದ್ರೆ ಹೊಂದಿರುವುದು ಅಥವಾ ತಿನ್ನುವುದು ಅಂತ ಬಂದಾಗ ಹ್ಯಾವ್ ಅಂತ ಯೂಸ್ ಮಾಡ್ತೀವಿ. But have to and has to, have to, see, it's nothing but should. Should ತರನೇ ಅನ್ಸುತ್ತೆ, ಶುಡ್ ಅಥವಾ must. So I have to go, ನನಗೆ ಹೋಗ್ಬೇಕು. She has to be there, ಅವಳಲ್ಲಿರಬೇಕು. He has to come early, ಅವನು ಬೇಗ ಬರಬೇಕು, ಬೇಗನೆ ಬರಬೇಕು. ಸೊ ಇದೇನಿದು ಮಸ್ಟ್ ಅಥವಾ have to, ನನಗೆ ಹೋಗಬೇಕು, ಈ ಬೇಕು, ಹೋಗು ಪ್ಲಸ್ ಬೇಕು. ಅಲ್ಲಿ you can use should or have to or must. Still ಇನ್ನು ಸ್ವಲ್ಪ ಉಳಿಯುತ್ತೆ ಅದರಲ್ಲಿ. ನಾವು ಹ್ಯಾಸ್ ಟು ಬಿ ಅಂತ ಬರುತ್ತೆ. ಹ್ಯಾಸ್ ಟು ಬಿ, Okay, ಅದೇ ತರ have to be, has to be, needs to be ಅಥವಾ ನೀಡ್ ಟು ಬಿ. ಇದು ಸಿಂಪಲ್, ಇದು ಹ್ಯಾಸ್ ಟು ಬಿ ಯೂಸ್ ಮಾಡಿ ಅದಾದ್ಮೇಲೆ ಏನು ಬರುತ್ತೆ ಅನ್ನೋದು ಮುಖ್ಯ ನಮಗೆ. Okay, that is very important. So ಇವತ್ತು will discuss has to be ಆದ್ಮೇಲೆ ಏನ್ ಸೇರಿಸ್ಬೋದು, have to B ಆದ್ಮೇಲೆ ಏನ್ ಸೇರಿಸ್ಬೋದು, and needs to be or need to be ಆದ್ಮೇಲೆ ಏನ್ ಸೇರಿಸ್ಬೋದು. It's a very long, ತುಂಬಾ ಅದು ತುಂಬಾ ವೇರಿಯೇಷನ್ಸ್ ಇದೆ, ತುಂಬಾ ವಿಷಯ ತಿಳ್ಕೊಬೇಕು ಇದ್ರಲ್ಲಿ. So be patient. And ಇದು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಅಂತಲ್ಲ, ಬೇಸಿಕ್ ಲೆವೆಲ್ ಅಲ್ಲೂ ಇದನ್ನು ಯೂಸ್ ಮಾಡ್ತೀವಿ ನಾವು. ಸಿ, should ಮತ್ತೆ ಮಸ್ಟ್ ಇದ್ರದ್ದು ಡಿಫರೆನ್ಸ್. Should ಅಂದ್ರೆ ಏನು? ಬೇಕು, ನನಗೆ ಹೋಗ್ಬೇಕು, I have to go, ಆ ಮೀನಿಂಗ್ ಬರುತ್ತೆ ಇದರಲ್ಲಿ. ಓಕೆ, ಸೊ ನಾವು ಸಿ ಒಂದೊಂದಾಗಿ ವೇರಿಯೇಷನ್ ಏನಿದೆ, ಯಾವ್ಯಾವ ವೇರಿಯೇಷನ್ ಅಲ್ಲಿ ಏನೇನು ಅಲ್ಲಿ ನಾವು ಆಡ್ ಮಾಡಬೇಕು, ಏನ್ ಯಾವ ತರ ಯೂಸ್ ಮಾಡ್ಬೋದು, ಯಾವ ಸಬ್ಜೆಕ್ಟ್ಸ್ ಯೂಸ್ ಮಾಡ್ಬೋದು, ಟೆನ್ಸ್ ಯೂಸ್ ಮಾಡ್ಬೋದಾ, ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇದನ್ನ ಯಾವ ತರ ಯೂಸ್ ಮಾಡ್ಬೋದು. ಕೆಲವು ಅಡ್ವಾನ್ಸ್ ಲೆವೆಲ್ ಸೆಂಟೆನ್ಸಸ್ ಎಲ್ಲ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಹಿಂಗೂ ಇದೆಯಾ ಅಂತ ಇಂಗ್ಲಿಷಲ್ಲಿ. ಬಟ್ ಕನ್ನಡದಲ್ಲಿ ಹೌದು, ಕನ್ನಡದಲ್ಲಿ ಸಿಂಪಲ್, ಬಟ್ ನಮಗೆ ಅದು ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ತುಂಬಾ ಏನೋ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. Let's see, has to be first ತಗೊಳ್ಳೋಣ. Has to be, okay. So has to be ಎಲ್ಲಿ ಯೂಸ್ ಮಾಡ್ತೀವಿ? He, she, it. He, she, it ಅಲ್ಲಿ ಹ್ಯಾಸ್ ಟು ಬಿ ಯೂಸ್ ಮಾಡ್ತೀವಿ. ಓಕೆ, ಸೊ ಎಲ್ಲಿ? So talks about external obligation or logical necessity. ಇದು ಏನು ಅಂತ ನಾನು ಹೇಳ್ತೀನಿ, ಎಕ್ಸಾಂಪಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ಟ್ರಕ್ಚರ್ ನೋಡಿ, structure he, she, it, has to be plus noun, adjective or V three. ಅಂದ್ರೆ ಹ್ಯಾಸ್ ಟು ಬಿ ಆದ್ಮೇಲೆ ಒಂದು ನೌನ್ ಬರ್ಬೋದು, ಹ್ಯಾಸ್ ಟು ಬಿ ಆದ್ಮೇಲೆ ಒಂದು ಅಡ್ಜೆಕ್ಟಿವ್ ಬರ್ಬೋದು, ಹ್ಯಾಸ್ ಟು ಬಿ ಆದ್ಮೇಲೆ ವಿ ತ್ರೀ ಪಾಸ್ಟ್ ಪಾರ್ಟಿಸಿಪಲ್ ಬರ್ಬೋದು. Let's see in detail. First example, simple examples ನೋಡೋಣ, ಆಮೇಲೆ ಡೀಟೇಲ್ ಆಗಿ ಎಕ್ಸಾಂಪಲ್ ನೋಡೋಣ. She has to be at work by she has to be she has to be at work by nine A M. So this is an obligation. Obligation ಅಂದ್ರೆ ಏನು? ಬಾಧ್ಯತೆ, ನಾವು ಮಾಡಲೇಬೇಕಾದಂಥದ್ದು, ನಮಗೆ ಅಲ್ಲಿ ಇರಲೇಬೇಕಾದಂತ ಕಡ್ಡಾಯ. ಇದು ಹ್ಯಾಸ್ ಟು ಬಿ ಅನ್ನೋದನ್ನ ನೀವು ಇಲ್ಲಿ she must be ಅಂತಾನು ಹೇಳ್ಬೋದು. She must, has to ಅನ್ನೋದು ಮಸ್ಟ್ ಅಂತಾನು ಯೂಸ್ ಮಾಡಬಹುದು. ಮಸ್ಟ್ ಅನ್ನೋದು ಏನಾಗುತ್ತೆ ಅಂದ್ರೆ it's a kind of obligation. Must ಅನ್ನೋದು ಮಾರಲ್ ವ್ಯಾಲ್ಯೂಸ್ ಅಲ್ಲೂ ಬಂದಂಗಾಗುತ್ತೆ. ಅಂದ್ರೆ ಅವಳು ಕರೆಕ್ಟ್ ಆಗಿ ಅಲ್ಲಿರ್ಬೇಕು, ಪಂಕ್ಚುअಲ್ ಆಗಿರ್ಬೇಕು, ಆ ಒಂದು ಮೀನಿಂಗ್ ಅಲ್ಲೂ ಬರುತ್ತೆ. ಮಸ್ಟ್ ಅಂದ್ರೆ ಆಬ್ಲಿಗೇಷನ್ ಬರುತ್ತೆ, ಸ್ಟ್ರಾಂಗ್ ಆಬ್ಲಿಗೇಷನ್ ಬರುತ್ತೆ. ಬಟ್ ಸ್ಟಿಲ್ ಹ್ಯಾಸ್ ಟು ಅಂತ ಹೇಳಿದಾಗ ಅದಕ್ಕಿಂತ ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ನೆಸೆಸಿಟಿ ಎಕ್ಸ್ಟರ್ನಲ್ ಆಗಿ ನಾವಲ್ಲಿ ಇರಬೇಕಾದ ಒಂದು ಅನಿವಾರ್ಯತೆ ಬಂದಾಗ ಅದನ್ನ ನಾವು ಹ್ಯಾಸ್ ಟು ಅಂತ ಯೂಸ್ ಮಾಡ್ತೀವಿ. ಮಸ್ಟ್ should use ಮಾಡ್ಬೋದು, ಬಟ್ ಹ್ಯಾಸ್ ಟು ಅದು ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ, ಪ್ರಾಕ್ಟಿಕಲ್ ಆಗಿ, ಮಾರಲ್ ಆಗಲ್ಲ. ಮಾಡಲೇಬೇಕಾದಂತಹ ಪರಿಸ್ಥಿತಿ, ಬಟ್ ಮಾರಲ್ ಆಗಲ್ಲ, ಪ್ರಾಕ್ಟಿಕಲ್ ಆಗಿ. She has to be at work by nine A M. ಅವಳು ಒಂಬತ್ತು ಗಂಟೆ ಒಳಗೆ ಕೆಲಸದ ಕೆಲಸದಲ್ಲಿ ಇರಲೇಬೇಕು. She has to be ಎಲ್ಲಿ? At work. She has to be.
ಅಲ್ಲಿ ಹ್ಯಾಸ್ ಆದ್ಮೇಲೆ ಟು ಆದ್ಮೇಲೆ ಬಿ ಬಳಸ್ಬೇಕು ನೀವು. She has B ಅಥವಾ she has to be ಇಲ್ದನೆ ಬಿ ಇಲ್ದನೆ ಹೇಳ್ಬಿಡೋದು. She has to at work. No, it doesn't make any sense. She has to be. ಇಲ್ಲಿ ಬಿ ಅಂದ್ರೆ ಏನು? ಇರುವುದು. ಅವಳು ಅಲ್ಲಿ ಇರಲೇಬೇಕು. ಒಂಬತ್ತು ಗಂಟೆಯೊಳಗೆ ಅವಳು ಕೆಲಸದ ಮೇಲೆ ಇರಲೇಬೇಕು. Okay, she has to be there. Now this has again, so subject he, she, it ನಾವು ಬಳಸ್ತೀವಿ, ಹ್ಯಾಸ್ ಬಳಸ್ತೀವಿ. So this this has to be the right address. So ಇದು ಸ್ಟ್ರಾಂಗ್ ಬಿಲೀಫ್. ಸ್ಟ್ರಾಂಗ್ ಬಿಲೀಫ್ ಅಂದ್ರೆ ನಮಗೆ ಪಕ್ಕ ಇದೆ. ಸಿ, ಇಲ್ಲಿ ನಾವು ಮಸ್ಟ್ ಬಳಸ್ಬೋದು. This must be, this must be the right address. ಇಲ್ಲಿ ಮಸ್ಟ್ ಬಿ ಬಳಸಿದಾಗ ನಾವು ಅದು ಗೆಸ್ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಅದಕ್ಕೆ has to, have to use ಮಾಡೋದು. So this has to be the right address. ಇಷ್ಟೆಲ್ಲ ಹುಡುಕಿದೀವಿ, ಇದು ಸರಿಯಾದ ಅಡ್ರೆಸ್, ಇದು ಆಗಿರಲೇಬೇಕು, ಇದೇ ಆಗಿರ್ಬೇಕು, ಇದೇ ಇರಬೇಕು, ಇದು ಇರಲೇಬೇಕು ಅನ್ನೋ ಒಂದು ನಮ್ ಗ್ಯಾರಂಟಿ ಇರುತ್ತಲ್ಲ. It's a strong belief. So this has to be the right address. ಎಲ್ಲ ಹುಡುಕಾಯ್ತು, ಸರಿಯಾದ ಅಡ್ರೆಸ್ ಇದೇ ಇರಬೇಕು, ಇದಿರಲೇಬೇಕು, ಆ ಗ್ಯಾರಂಟಿಯಲ್ಲಿ ನಾವು ಹೇಳಿದೀವಲ್ಲ. This has to be the right address. Okay, this might be, this could be, this can be or this may be ಅಂತ ಯೂಸ್ ಮಾಡೋದ್ರ ಬದಲು this has to B ಯಾಕೆ ಯೂಸ್ ಮಾಡ್ತೀವಿ? ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಅದು. But you can't use must. This must be ಅಂತ ಹೇಳಕ್ಕಾಗಲ್ಲ. ಓಕೆ, ಮಸ್ಟ್ ಬಿ ನಾವು ಗೆಸ್ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಹ್ಯಾಸ್ ಟು ಬಿ ಅಂತ ಯೂಸ್ ಮಾಡಿದಾಗ that is hundred percent guaranteed. ಆಮೇಲೆ it, this, it, it has to be cleaned. Again ನೋಡಿ, ಇಲ್ಲಿ first noun. Okay, so she has to be at work or place ಆಗ್ಬೋದು. This has to be the right address. This can be a noun. Or this has to be cleaned. Cleaned, see, cleaned ಏನು V three. This has to be cleaned. This has to clean ಅಲ್ಲ, this has to be cleaned. This has to be cleaned before the guest arrive. ಮನೆ ಎಲ್ಲ ಗಲೀಜಾಗಿರುತ್ತೆ, ನಾವು ಹೇಳ್ತೀವಿ this has to be cleaned before the guest arrive. ಅಂದ್ರೆ ಗೆಸ್ಟ್ ಬರೋ ಗೆಸ್ಟ್ಗಳು ಬರೋದಕ್ಕಿಂತ ಮುಂಚೆ ಇದೆಲ್ಲ ಕ್ಲೀನ್ ಆಗಿರ್ಲೇಬೇಕು. Okay, this has to be cleaned. Cleaned ಅಲ್ಲಿ, so this has to be clean always. ನಾವು ಹ್ಯಾಸ್ ಟು ಬಿ ಬಿ ಅಂತ ಬಳಸಿದ ಮೇಲೆ ಇಲ್ಲಿ ಯಾವಾಗಲೂ ನಾವು ವಿ ತ್ರೀ ಬಳಸಬೇಕು. This has to be cleaned. Okay, so ಬೇರೆ ಎಕ್ಸಾಂಪಲ್ಸ್ ನೋಡೋಣ. ಓಕೆ, ಸೊ ಅರ್ಥ ಆಯ್ತಲ್ಲ ನಿಮ್ಗೆ, ಒಂದು ಐಡಿಯಾ ಬಂದಿರುತ್ತೆ ಈಗ. Let's continue. Needs to be ಆಮೇಲೆ ನೋಡೋಣ. ಫಸ್ಟ್ ನಾವು has to be, have to be ನೋಡೋಣ. ಓಕೆ, ಸೇಮ್ ಸ್ಟ್ರಕ್ಚರ್ ಇರುತ್ತೆ ನೀಡ್ಸ್ ಟು ಬಿ ಅಲ್ಲಿನೂ. Have to be, have to be ಎಲ್ಲಿ ಬರುತ್ತೆ? He, she, ಇಟ್ಗೆ ಹ್ಯಾಸ್ ಟು ಬಿ ಬರುತ್ತೆ. Have to B ಎಲ್ಲಿ ಬರುತ್ತೆ? I, you, we, they ಗೆ have to B ಬರುತ್ತೆ. ಅದು ಸಿಂಪಲ್ ಆಗಿ ಎಕ್ಸಾಂಪಲ್ ನೋಡೋಣ. Use with I, you, we, they. Okay, I, you, we, they.
Same, have to be plus adjective plus noun or V three. Example ನೋಡಿ, they have to be honest with us. They have to be honest with us. ಅವರು ನಮ್ಮ ಹತ್ರ ಆನೆಸ್ಟ್ ಆಗಿರ್ಲೇಬೇಕು, ಅವ್ರು ನಮ್ಮ ಹತ್ರ ಪ್ರಾಮಾಣಿಕವಾಗಿ ಇರ್ಲೇಬೇಕು ಅವರು. They have to be, see, have to ಆದ್ಮೇಲೆ ಬಿ, ಇರು, ಇರಬೇಕು. They have to be honest with us. You have to be careful while driving. You have to be careful while driving. ನೀನು you have to be driving ಮಾಡ್ಬೇಕಾದ್ರೆ ನೀನು ಕೇರ್ಫುಲ್ ಆಗಿರ್ಬೇಕು. So which is obviously you must be no ಆಗುತ್ತೆ. Okay, we have to be there. We have to be there before noon. We have to be there, ನಾವಲ್ಲಿ ಇರಬೇಕು, ನಾವಲ್ಲಿ ಇರಲೇಬೇಕು, ಮಧ್ಯಾಹ್ನಕ್ಕಿಂತ ಮುಂಚೆ ನಾವಲ್ಲಿ ಇರಲೇಬೇಕು. We have to be there. See, have to be ಆದ್ಮೇಲೆ ದೇರ್ ಬಂದಿದೆ, ಸ್ಥಳ. We have to be at some place. Okay, next ಈಗ ನಾವು ಇದನ್ನ ಬೇರೆ ಬೇರೆ ವೇರಿಯೇಷನ್ ಅಲ್ಲಿ ಯೂಸ್ ಮಾಡಿ ನೋಡೋಣ. ಹ್ಯಾಸ್ ಟು ಆದ್ಮೇಲೆ ಏನು? Okay, has to be plus what? Has to be ಆದ್ಮೇಲೆ ಏನೇನ್ ಬಳಸ್ಬೋದು ಜನರಲ್ ಆಗಿ ನೋಡೋಣ. Okay, so has to be ಆದ್ಮೇಲೆ has to or have to ಆದ್ಮೇಲೆ ಫಸ್ಟ್ ನಾವು ಬಳಸೋದು ಆಜೆಕ್ಟಿವ್. ಆಜೆಕ್ಟಿವ್ ಅಂದ್ರೆ ಗುಣ ವಿಶೇಷಣ, ಯಾವ್ದಾದ್ರು ಒಂದು ವಸ್ತುವಿನ, ವಿಷಯದ, ಸ್ಥಳದ ಗುಣವನ್ನು ಹೇಳುವುದು, ಡಿಸ್ಕ್ರೈಬ್ ಮಾಡುವಂಥದ್ದು. Will see examples ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಓಕೆ, ಸೊ ಇಲ್ಲಿ ನೋಡಿ, she has to be crazy to do that. She has to be crazy to do that. ಆ ಥರ ಎಲ್ಲ ಮಾಡಲ್ಲ ಅವಳು. ಅವಳು ಆ ಥರ ಏನಾದರೂ ಮಾಡಬೇಕು ಅಂತ ಆದ್ರೆ ಅವಳು ಹುಚ್ಚಿಯಾಗಿರ್ಬೇಕು. ಅವನು ಅವನು ಹಂಗೆಲ್ಲ ಮಾಡಲ್ಲ, ಅವನು ಹಂಗೆಲ್ಲ ಮಾಡಬೇಕು ಅಂತಾದ್ರೆ ಅವನು ಹುಚ್ಚನಾಗಿರ್ಬೇಕು. So she has to be crazy to do that. ಅವಳು ಆ ಥರ ಮಾಡಲ್ಲ.